ಇತ್ತೀಚೆಗೆ ಕೋರಿಸಿದ್ದೇಶ್ವರ ಜಾತ್ರೆಯಲ್ಲಿ ದತ್ತು ಗುತ್ತೇದಾರ್ ಎನ್ನುವರು ನಿಲ್ಲಿಸಿದ ಕಾರು ಕಳ್ಳತನ ಪ್ರಕರಣ ಸಂಬಂಧ ಓರ್ವ ಆರೋಪಿಯನ್ನು ವಾಡಿ ಪೊಲೀಸರು ಅರೆಸ್ಟ್ ಮಾಡಿ ಇನೋವಾ ಕಾರನ್ನು ವಶಕ್ಕೆ ಪಡೆದಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸರವರು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಕಳ್ಳತನ ಪ್ರಕರಣ ಭೇದಿಸಲಾಗಿದೆ. ಅಂತಾರಾಜ್ಯ ಕಳ್ಳನನ್ನು ಬಂಧಿಸಿ 6 ಲಕ್ಷದ ಮೌಲ್ಯದ ಒಂದು ಇನೋವಾ ಕಾರನ್ನು ಮಾಲೀಕರಿಗೆ ಹಸ್ತಾಂತರ ಮಾಡಲಾಗಿದೆ ಎಂದರು. ಮಹಾರಾಷ್ಟ್ರದ ಆರೋಪಿ ವಿಠಲ್ ಲಸ್ಕರೆ ಬಂಧಿತ ಆರೋಪಿಯಾಗಿದ್ದಾನೆ ಎಂದು ತಿಳಿದುಬಂದಿದೆ.
ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ.
ನೀವು ಕೊಡ್ತಾ
ಅಲ್ಲ, ನಮ್ಗೆ ಇಷ್ಟು ಮಂದಿ ಯಾರು ಬರಂಗಿಲ್ಲ ಅದಕ್ಕೆ.
ಹಾಂ, ಓಕೆ ಓಕೆ.
ಅದಕ್ಕೋಸ್ಕರ ಹೋಗಿರೋದ್ರಿಂದ ನಾವು ಮೇನ್ ನಮ್ಮ ಕೇಸ್ ಮೇಲೆ ಫೋಕಸ್ ಮಾಡಿದ್ರೆ ನಮಗೆ ಇನೋವಾ ಕಾರ್ ನಾವು ವಶಪಡಿಸ್ಕೊಂಡಿದ್ವಿ.
ಅಲ್ಲ, ಇದನ್ನ ಕಳ್ಳತನ ಮಾಡಿ ಮಾರಾಟ ಮಾಡ್ತಾರೆ.
ಈಗ ಅವರು ಏನು ಮಾಡ್ತಾರೆ, ಇದೆಲ್ಲ ಚೇಂಜ್ ಮಾಡಿಕೊಂಡು ಅವರು ಫರ್ದರ್ ಬೇರೆ ಬೇರೆ ಅಫೆನ್ಸಸ್ಗೆ ಯೂಸ್ ಮಾಡ್ತಾರೆ. ಅವರು ಯೂಸ್ ಮಾಡ್ತಾರ ಅಥವಾ ಬೇರೆಯವ್ರು ಯೂಸ್ ಮಾಡ್ತಾರೆ, ನಾವು ಇನ್ನೂ ಚೆಕ್ ಮಾಡಬೇಕು. ಬಟ್ ಬೇರೆ ಅಫೆನ್ಸ್ಗೆ ಯೂಸ್ ಮಾಡ್ತಾರೆ. ಅದು ಯೂಸ್ ಮಾಡಿದಾಗ ಆ ವೆಹಿಕಲ್ ಸಿಕ್ಬಿಟ್ರೆ ಅಲ್ಲೇ ಗಾಡಿಗಳು ಬಿಟ್ಟು ಬಂದ್ಬಿಡ್ತಾರೆ.
ಅದೇ ನಂಬರ್ ಚೇಂಜ್ ಮಾಡಿದ್ರಲ್ಲ, ಅದೇನು ಅಲ್ಲಿ ಕಾರ್ ತಗೊಂಡು ಅಂದ್ರೆ ಊರು ಹೊರಗಡೆ ಮಾಡಿದ್ರ ಅಥವಾ ನಮ್ಮ ಕಲಬುರಗಿ ದಾಟಿದ ಮೇಲೆ ಮಾಡಿದ್ರ ಅಥವಾ
ಇಲ್ಲ, ಮಧ್ಯದಲ್ಲಿ. ಅದೇ ನಾನು ಹೇಳಿರೋದು, ಯಾದಗಿರಿ ಕ್ರಾಸ್ ಕಡೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ರು.
ಅಂದ್ರೆ ಮುಂದೆ ಈಗ ಟೋಲಲ್ಲೆಲ್ಲ ನಿಮಗೆ ಬೇರೆ ನಂಬರೇ ಕಂಡಿದೆ.
ಹಾ, ಅವರು ಟೋಲ್ ಪ್ಲೇಸ್ ಕ್ರಾಸ್ ಮಾಡಬೇಕಾದ್ರೆ ಅವ್ರು ನಿಲ್ಲಿಸಲಾರ್ದೆ ಹಂಗೆ ಜಂಪ್ ಮಾಡಿ ಹೋಗಿದ್ರು.
ಅಂದ್ರೆ ಟೋಲಲ್ಲಿ ನಿಲ್ಸಿರ್ಲಿಲ್ಲ.
ನಿಲ್ಸಿರ್ಲಿಲ್ಲ.
ಬೇಸಿಕಲಿ ಇದು ಪಾಂಡಿಚೇರಿ ಪಾಸಿಂಗ್.